ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಆರಂಭಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅದಕ್ಕೂ ಮೊದಲೇ ಬಿಗ್ ಬಾಸ್ ಅಲ್ಲಿ ಯಾರೆಲ್ಲ ಸ್ಪರ್ಧಿಸಬಹುದೆಂಬ ಕುತೂಹಲ ಕೂಡ ಎಲ್ಲ ಕನ್ನಡಿಗರಲ್ಲಿದೆ. ಅದೇ ರೀತಿ ಇತ್ತೀಚೆಗೆ ಪ್ರೋಮೋ ಬಿಡುಗಡೆ ಮಾಡಿದಂತಹ ಬಿಗ್ ಬಾಸ್ ಆಂಕರ್ ಬದಲಾವಣೆ ಬಗ್ಗೆ ಜನರ ತಲೆಗಳಲ್ಲಿ ಹುಳವನ್ನ ಬಿಟ್ಟಿದೆ. ಹಾಗಾದ್ರೆ ಈ ಬಾರಿ ಸುದೀಪ್ ಅವರ ಬದಲಿಗೆ ಬೇರೆ ಯಾರಾದರೂ ಬರಬಹುದಾ, ಇಲ್ಲ ಅವರೇ ಇರ್ತಾರ? ಇದನ್ನ ವಿಡಿಯೋದ ಕೊನೆಯಲ್ಲಿ ಹೇಳ್ತೀವಿ. ಇದರ ಜೊತೆ ಬಿಗ್ ಬಾಸ್ನಲ್ಲಿ ಭಾಗವಹಿಸಬಹುದಾದ ಕಂಟೆಸ್ಟೆಂಟ್ಗಳ ಬಗ್ಗೆನೂ ನಿಮಗೆ ಸಂಪೂರ್ಣವಾಗಿ ಹೇಳ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರುವವರ ಸಂಭಾವ್ಯ ಪಟ್ಟಿಯನ್ನ ಗಮನಿಸಬಹುದಾದರೆ ಪ್ರತಿ ವರ್ಷದಂತೆ ಕಾಮಿಡಿಯನ್ಗಳು, ಸೋಷಿಯಲ್ ಮೀಡಿಯಾದಲ್ಲಿ ಶೈನ್ ಆದವರು, ಸೀರಿಯಲ್ನಲ್ಲಿ ನಟಿಸಿದವರು, ನ್ಯೂಸ್ ರಿಪೋರ್ಟರ್ಗಳು, ಸಮಾಜ ಸೇವಕರು, ಜೊತೆಗೆ ಯಾರಾದರೂ ಗುರೂಜಿಗಳು ಬರೋದು ಸಂಪ್ರದಾಯ. ಅದರಂತೆ ನೋಡೋದಾದರೆ ಹುಲಿ ಕಾರ್ತಿಕ್ ಇತ್ತೀಚೆಗೆ ಗಿಚ್ಚಿಗಿಲಿಗಿಲಿ ಶೋನ ವಿನ್ನರ್ ಆಗಿ ಇವರು ಹೊರಹೊಮ್ಮಿದ್ದಾರೆ. ಜೊತೆಗೆ ಇವರು ಬಿಗ್ ಬಾಸ್ ಮನೆಯಲ್ಲಿ ನಗುವಿನ ವಾತಾವರಣವನ್ನು ಕ್ರಿಯೇಟ್ ಮಾಡುವುದರ ಸಲುವಾಗಿ ಇವರನ್ನ ಈ ಬಾರಿ ಬಿಗ್ ಬಾಸ್ಗೆ ಕರೆಸುವ ಸಾಧ್ಯತೆಗಳಿವೆ. ಐಶ್ವರ್ಯ ರಂಗರಾಜನ್ ಸದ್ಯ ಪ್ಲೇಬ್ಯಾಕ್ ಸಿಂಗರ್ ಆಗಿ ಕೆಲಸ ಮಾಡ್ತಿರೋ ಇವರನ್ನ ಕೂಡ ಬಿಗ್ ಬಾಸ್ ಲೆವೆನ್ಗೆ ಕರೆಸುವ ಸಾಧ್ಯತೆಗಳಿದೆ. ಅದ್ವಿತಿ ಮತ್ತು ಅಶ್ವಿತಿ ಈ ಟ್ವಿನ್ಸ್ ಸಹೋದರಿಗಳು ಕೆಲವು ಫಿಲ್ಮ್ಗಳಲ್ಲಿ ನಟಿಸಿದ್ದಾರೆ. ಇವರನ್ನ ಕೂಡ ಬಿಗ್ ಬಾಸ್ ಲೆವೆನ್ಗೆ ಕರೆಸುವ ಸಾಧ್ಯತೆಗಳಿದೆ. ಮಾನಸ ಸಂತೋಷ್ ಇತ್ತೀಚೆಗೆ ಮುಕ್ತಾಯಗೊಂಡಂತಹ ಗಿಚ್ಚಿಗಿಲಿಗಿಲಿ ಶೋನ ರನ್ನರ್ ಅಪ್ ಆಗಿರೋ ಇವರು ಕೂಡ ಬಿಗ್ ಬಾಸ್ಗೆ ಬರಬಹುದು ಎನ್ನಲಾಗ್ತಾ ಇದೆ. ಅಮೂಲ್ಯ ಭಾರದ್ವಾಜ್ ಬೃಂದಾವನ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದಂತಹ ಈಕೆ ಈ ಬಾರಿಯ ಬಿಗ್ ಬಾಸ್ಗೆ ಬರಬಹುದು ಎನ್ನಲಾಗ್ತಾ ಇದೆ. ಹರೀಶ್ ನಾಗರಾಜ್ ನ್ಯೂಸ್ ರಿಪೋರ್ಟರ್ ಹಾಗೂ ಆಂಕರ್ ಆಗಿ ಫೇಮಸ್ ಆಗಿರುವಂತಹ ಇವರನ್ನ ಈ ಬಾರಿ ಬಿಗ್ ಬಾಸ್ಗೆ ಕರೆಸುವ ಸಾಧ್ಯತೆಗಳಿದೆ. ದೀಪಕ್ ಗೌಡ ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ನಟಿಸಿದ್ದ ಇವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರುವ ಸಾಧ್ಯತೆಗಳಿದೆ. ಭವ್ಯ ಗೌಡ ಗೀತಾ ಸೀರಿಯಲ್ನಲ್ಲಿ ನಟಿಸಿ ಮನೆ ಮಾತಾಗಿದ್ದಂತಹ ಭವ್ಯ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರುವ ಸಾಧ್ಯತೆಗಳಿದೆ. ಸುಕೃತ ನಾಗ್ ಅಗ್ನಿಸಾಕ್ಷಿ ಮತ್ತು ಲಕ್ಷಣ ಸೀರಿಯಲ್ ನಟಿಸಿ ಫೇಮಸ್ ಆಗಿದ್ದಂತಹ ಇವರು ಈ ಬಾರಿಯ ಬಿಗ್ ಬಾಸ್ಗೆ ಬರುವ ಎಲ್ಲ ಸಂಭವಗಳಿವೆ. ಗೌತಮಿ ಜಾಧವ್ ಸತ್ಯ ಸೀರಿಯಲ್ನ ಮೂಲಕ ಫೇಮಸ್ ಆಗಿದ್ದ ಇವರು ಬಿಗ್ ಬಾಸ್ಗೆ ಬರ್ತಾರೆ ಎಂದು ಹೇಳಲಾಗ್ತಾ ಇದೆ. ವರುಣ್ ಆರಾಧ್ಯ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿ ನಂತರ ಬೃಂದಾವನ ಧಾರಾವಾಹಿಗೂ ಎಂಟ್ರಿ ಕೊಟ್ಟಿದ್ದಂತಹ ಇವರು ಈ ಬಾರಿ ಬಿಗ್ ಬಾಸ್ಗೆ ಬರೋ ಸಾಧ್ಯತೆ ಇದೆ. ವರ್ಷಾ ಕಾವೇರಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ವಿಡಿಯೋಗಳ ಮೂಲಕ ಛಾಪು ಮೂಡಿಸಿರುವಂತಹ ಈಕೆ ಬಿಗ್ ಬಾಸ್ಗೆ ಬರ್ತಾರೆ ಎನ್ನಲಾಗ್ತಾ ಇದೆ. ಅಶ್ವಿನಿ ಗೌಡ ಅನೇಕ ಧಾರಾವಾಹಿ ಸಿನಿಮಾಗಳಲ್ಲೂ ಮಿಂಚಿರುವಂತಹ ಇವರು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇವರು ಈ ಬಾರಿಯ ಬಿಗ್ ಬಾಸ್ಗೆ ಬರುವ ಎಲ್ಲ ಸಾಧ್ಯತೆಗಳಿವೆ. ಅದೇ ರೀತಿ ನಾವು ಆರಂಭದಲ್ಲೇ ಹೇಳಿದಂತೆ ಸುದೀಪ್ ರವರು ಆಂಕರ್ ಆಗಿ ಇರ್ತಾರಾ ಇಲ್ವಾ ಎನ್ನುವ ಬಗ್ಗೆ ಕೊನೆಯದಾಗಿ ಹೇಳ್ತೀವಿ ಅಂತ ಹೇಳಿದ್ವಿ. ಪ್ರತಿ ಬಾರಿ ಇದೇ ರೀತಿ ಗಾಸಿಪ್ಗಳು ಹರಡ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಕೂಡ ಪ್ರೋಮೋವನ್ನು ರಿಲೀಸ್ ಮಾಡಿ ಇದಕ್ಕೆ ಗರಿಯನ್ನು ನೀಡಿತು. ಆದರೆ ಇವೆಲ್ಲ ಕೇವಲ ಗಾಸಿಪ್ಗಳಾಗಿ ಉಳಿದಿದೆ. ಪ್ರತಿ ಬಾರಿಯಂತೆ ಸುದೀಪ್ ಅವರು ಈ ಬಾರಿ ಕೂಡ ಬಿಗ್ ಬಾಸ್ನ ಶೋವನ್ನು ನಡೆಸಿಕೊಡಲಿದ್ದಾರೆ ಎಂದು ಹಲವು ಮೂಲಗಳು ತಿಳಿಸ್ತಾ ಇದೆ. ಹಾಗಾದರೆ ನಿಮ್ಮ ಪ್ರಕಾರ ಇನ್ನು ಯಾರ್ಯಾರು ಬಿಗ್ ಬಾಸ್ಗೆ ಬರಬಹುದು, ಅದರ ಜೊತೆ ಯಾವ ಗುರೂಜಿಯನ್ನ ಈ ಬಾರಿ ಬಿಗ್ ಬಾಸ್ಗೆ ಕರೆಸಬಹುದು? ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.